ಏ ಕರೆಕ್ಟ್ ಇದಾಗ ಬಳಿ ಅದು ಇದಾಗ ಬಳಿ ಅದು ಊಟ.
ಆ
ಆಯ್ತು, ಇವಾಗ ರೋಪ್ ಆಕ್ಟಿವಿಟೀಸ್ ಗೌತಮ್ ಸ್ಟಾರ್ಟ್ ಮಾಡ್ತಿದ್ದಾರೆ.
ತುಂಬಾನು ತುಂಬಾ ಟಫ್ ಆಗಿದೆ, ಬಟ್ ಫುಲ್ ಎಂಜಾಯ್ ಮಾಡಿದ್ವಿ, ಸೂಪರ್.
ಏ ಗೌತಮ್ ಬೇಡ ಬೇಡ, ಗೌತು ಗೌತಮ್ ಬೇಡ.
ರುದ್ರೇಗೌಡ್ರು ನಾವ್ ಅದಕ್ಕೆ ನಮ್ಮ ಫ್ಯಾಮಿಲಿ ಗೌತಮ್ ರಂಜಿತ್. ನೀವು ಒಂದಿನಕ್ಕೆ ಇಷ್ಟು ಬಟ್ಟೆ ಪ್ಯಾಕ್ ಮಾಡ್ಕೊಂಡ್ ಬಂದಿದ್ದೀರಲ್ಲ, ನಿಮ್ದು ಏನಾದ್ರು ತಿಂಗಳ ಟ್ರಿಪ್ ಏನ್ ಮಾಡಿರಿ? ಫ್ರೆಂಡ್ಸ್ ಎಲ್ಲ ಆಡಿ ಡ್ರೈ ಗೇಮ್ ಆಡ್ದ ಸುಸ್ತಾದ್ರು, ಅದಕ್ಕೆ ಸ್ವಲ್ಪ ಎನರ್ಜಿ ತಗೊಂಡು ಮತ್ತೆ ವಾಟರ್ ಗೇಮ್ ಹೋಗೋಣ ಬನ್ನಿ.
ಕೈ ಎಟ್ತಾ?
ಓ ಗಂಡ್ಮಗು ಗಂಡ್ಮಗು ಸ್ವಲ್ಪ ಹೇಳು ಕುಳ್ಳಿ ರೋಪ್ ಇಟ್ಟಿರ್ತ ಕೈಗೆ.
ನೋಡಿ, ನಮ್ದು ಈ ತರ ಎಲ್ಲ ವಿಡಿಯೋನೇ ಮಾಡಿಲ್ಲ, ನಾವು ಮಾಡ್ತಿದೀವಿ.
ಟಿಕ್ ಟಿಕ್ ತ್ರೀ.
ಮೇಲ್
ಆ ನೀವು ಓಡಲ್ರಾ ಇಲ್ಲಿ? ಇನ್ನೇನ್ ಬಂದಿದ್ದೀರಿ? ಫಸ್ಟ್ ಇವಾಗ ಊಟ ಮಾಡ್ಬೇಕು.
ಹೊಟ್ಟೆ ಎಲ್ಲ ಖಾಲಿ.
ಹೊಟ್ಟೆ ರಂಜು ಹುಷಾರು, ಇದ್ದವನು ಗೆದ್ದಿವಾ.
ಗೊತ್ತು ಮಾಮ.
ಓ ಶೋಭಾ ಆಂಟಿ,
ಏನಕ್ಕೆ ಹಿಂಗ್ ಓಡ್ತಾ ಇದಾರಲ್ಲ ಎಲ್ಲ?
ಜೋಲಾಲಿ
ನಾವಿಬ್ರು ಕುಡ್ದು ಅಂತ ಯಾರಿಗೂ ಹೇಳ್ಬೇಡ, ಸೈಲೆಂಟ್ ಕುಡ್ಕೊಂಡ್ಬಿಡ್ತೀವಿ.
ಓ Kausalya aunty, super super exercise.
Resort dance ಮಾಡಕ್ ಬಂದಿದ್ದೀರಾ? ಅಲ್ಲಿ ಹೊರಗಡೆ ಹೋಗಿ ಎಂಜಾಯ್ ಮಾಡೋಣ ಅಂತಂದ್ರೆ ರೀಲ್ಸ್ ಮಾಡ್ತಿದಾರೆ.
Cycle puncture ಆಗೋಯ್ತು.